ಈ ಕತೆ ಪಕ್ಷಿಪುರ್ ಕಾಡನ್ನು ಸೇರಿತ್ತು. ಅಲ್ಲಿ ಮಿಟ್ಟು ಅನ್ನೋ ಒಂದು ಗಿಳಿ ವಾಸ ಮಾಡ್ತಿತ್ತು. ಮಿಟ್ಟು ಹುಟ್ಟಿ ಸ್ವಲ್ಪ ತಿಂಗಳೇ ಹಾಗೆ ಇತ್ತು. ಆದ್ರೆ ಅವರಮ್ಮ ತುಂಬಾನೇ ಸೋಂಬೇರಿ. ಮಿಟ್ಟು ಹುಟ್ಟಿದ ತಕ್ಷಣ ಅವರು ತೀರ್ಕೊಂಡ್ರು. ಮಿಟ್ಟು ಚಿಕ್ಕ ಪಾಪುವಾಗಿತ್ತು. ಹೇಗ್ ಹಾರ್ಬೇಕು, ಹೇಗ್ ಮಾತಾಡ್ಬೇಕು ಅಂತ ಅದಕ್ಕೆ ಗೊತ್ತಾಗಿರ್ಲಿಲ್ಲ. ಹಾಗೆ ಸಮಯ ಕಳೆದು ಹೋಗ್ತಿತ್ತು. ಮಿಟ್ಟು ಬೇರೆಯವ್ರನ್ನ ನೋಡಿ ನೋಡಿ ಹಾರಕ್ಕೆ ಕಲ್ತ್ಕೊಂತು. ಆದ್ರೆ ಹೇಗ್ ಮಾತಾಡೋದು ಅಂತ ಗೊತ್ತಾಗ್ಲಿಲ್ಲ. ಅದ್ರಿಂದಾನೇ ಅದು ಮೂಗನಾಗೇ ಇತ್ತು. ಅದ್ರ ಬಗ್ಗೆ ಮಿಟ್ಟು ಯೋಚನೆ ಮಾಡ್ತಾನೂ ಇತ್ತು.
ನಾನ್ ಬೇರೆಯವ್ರಾಗೆ ಯಾವಾಗ ಮಾತಾಡೋದು? ನಂಗ್ ಮಾತಾಡೋಕಾಗಲ್ವಾ?
ಆಮೇಲೆ ಒಂದಿವ್ಸ ಮುನ್ಮುನ್ ಗುಬ್ಬಚ್ಚಿ ಮತ್ತೆ ಅವರ ಫ್ರೆಂಡ್ ದಪ್ಪ ಪಪಾಯ ಚಿಕ್ಕಪ್ಪ ಅವರ ಮನೆ ಹತ್ರ ಕೂತಿದ್ರು. ಆಮೇಲೆ ಮಿಟ್ಟು ಬಗ್ಗೆನೇ ಮಾತಾಡ್ತಾ ಇದ್ರು. ಮಿಟ್ಟು ಮೂಗ ಅಂತ ನಿಂಗ್ ಗೊತ್ತಾ? ಸ್ವಲ್ಪ ದಿವಸಗಳ ಮುಂದೆನೆ ನನ್ಗೂ ಇದು ಗೊತ್ತಾಯ್ತು. ಅರೆ, ನೀನ್ ಹೇಳ್ತಿರೋದು ನಿಜಾನಾ ಮುನ್ಮುನ್? ನಂಗಿವತ್ತೇ ಗೊತ್ತಾಯ್ತು. ಅದು ಮಾತಾಡಕ್ಕೆ ಕಲ್ತ್ಕೊಂಡಿಲ್ಲ ಅಂತ ನಾನ್ ಅನ್ಕೊಂಡೆ. ಆದ್ರಿಂದಾನೇ ಸೈಲೆಂಟ್ ಆಗಿತ್ತು. ಆದ್ರೆ ಇದನ್ ಕೇಳಿ ಬೇಜಾರಾಯ್ತು. ಅದು ಮೂಗನಾ? ಹೌದು ತಂಗಿ, ಅದು ಮೂಗ ಅಂತ ನನ್ಗೂ ಇವಾಗ್ಲೇ ಗೊತ್ತಾಗಿತ್ತು. ಇವ್ರು ಹುಟ್ಟಿದ ತಕ್ಷಣ ಅವರಮ್ಮ ತೀರ್ಕೊಂಡ್ರು. ಅದಕ್ಕೆ ಸರಿಯಾದ ಶಿಕ್ಷಣ ಸಿಕ್ಕೇ ಇಲ್ಲ.
ನೀವೆಲ್ಲ ಸೇರಿ ಅವನಿಗೆ ಹೆಲ್ಪ್ ಯಾಕೆ ಮಾಡಿಲ್ಲ? ಅವನ ಅಮ್ಮ ಸತ್ತಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿತ್ತು ಅಲ್ವಾ?
ಪಪಾಯ ಚಿಕ್ಕಪ್ಪ, ಯಾರಿಗೆ ಅಷ್ಟೊಂದ್ ಟೈಮ್ ಇದೆ? ಅದಕ್ಕೆ ನಾವ್ ಹೇಗ್ ಹೇಳ್ಕೊಡಕ್ಕಾಗತ್ತೆ? ನಮ್ಗೆ ಮನೆ ಕೆಲ್ಸನೂ ಇರುತ್ತೆ ಅಲ್ವಾ? ಈ ವಿಷಯನ ಕೇಳಿ ದಪ್ಪ ಪಪಾಯ ಚಿಕ್ಕಪ್ಪಗೆ ತುಂಬಾ ಬೇಜಾರಾಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಮಿಟ್ಟು ಗಿಳಿ ಅಲ್ಲಿ ಹಾರ್ಕೊಂಡು ಬರುತ್ತೆ. ಅವಾಗ ದಪ್ಪ ಪಪಾಯ ಚಿಕ್ಕಪ್ಪ ಅವ್ರ ಹತ್ರ ಹೇಳುತ್ತೆ,
ಮಿಟ್ಟು, ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ, ಆದರೆ ನೀನು ಯಾರು ಅಂತ ನನಗೆ ಗೊತ್ತು. ನನ್ನ ಹೆಸರು ಪಪ್ಪಾಯ್ ಅಂಕಲ್. ನನ್ನ ಮಾತೆಲ್ಲ ನಿಂಗೆ ಕೇಳಿಸ್ತಾ ಇದ್ರೆ ರೆಕ್ಕೆ ಅಲ್ಲಾಡ್ಸು ನೋಡೋಣ, ನಂಗಾಗ ಗೊತ್ತಾಗುತ್ತೆ.
ಮಿಟ್ಟು ಅದರ ರೆಕ್ಕೆನ ಹಾರ್ಸತ್ತೆ.
ಶಬ್ಬಾಷ್, ನಂಗೆ ಗೊತ್ತು ನಿನ್ನಮ್ಮ ನಿನ್ನನ್ನು ಹುಟ್ಟಿಸಿ ಅವರು ಸತ್ತೋಗಿದ್ದಾರೆ ಅಂತ, ಮತ್ತು ಈ ಕಾಡಲ್ಲಿ ನಿಂಗೆ ಯಾರೂ ಫ್ರೆಂಡ್ಸ್ ಇಲ್ಲ ಅಂತ. ಯಾಕಂದರೆ ನೀನು ಮೂಗ. ನೀನು ಚಿಂತೆ ಮಾಡಬೇಡ, ನಾನು ನೀನು ಫ್ರೆಂಡ್ಸ್ ಆಗೋಣ. ನಿಂಗೆ ಮಾತಾಡೋ ಹಾಗೆ ನಾನು ಮಾಡ್ತೀನಿ.
ಮಿಟ್ಟು ಅದರ ರೆಕ್ಕೆನ ಹಾರ್ಸತ್ತೆ. ಆಮೇಲೆ ಅದು ಅಳಕ್ಕೆ ಶುರು ಮಾಡುತ್ತೆ.
ನಂಗೆ ಗೊತ್ತು ನಿಂಗೆ ತುಂಬ ಮಾತಾಡೋಕ್ಕಿದೆ ಅಂತ, ಆದರೆ ಆಗ್ತಾ ಇಲ್ಲ. ನಿನ್ನ ಕಣ್ಣು ನೋಡಿದರೆ ನನಗೆಲ್ಲ ಗೊತ್ತಾಗುತ್ತೆ. ನೀನು ಬೇಜಾರಾಗಬೇಡ, ನಾನು ನಿನ್ನ ಜೊತೆಗಿರ್ತೀನಿ ಯಾವಾಗಲೂ. ನಿನ್ನೊಬ್ಬನೇ ಬಿಟ್ಟು ಎಲ್ಲೂ ಹೋಗಲ್ಲ ನಾನು.
ಮಿಟ್ಟು ದಪ್ಪ ಪಪಾಯ ಹತ್ರ ಅದರ ರೆಕ್ಕೆನ ಹಾರಿಸ್ತಾನೆ ಇತ್ತು. ಆಮೇಲೆ ಹಗ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ.
ನೀನು ನನ್ನ ಜೊತೆ ಇದೇ ಗೂಡಲ್ಲಿ ಇದ್ಬಿಡು. ಈಗ ಬೇರೆ ಹಕ್ಕಿಗಳಿಗೆಲ್ಲ ಇಲ್ಲೇ ಜಾಗ ಕೊಡ್ತೀನಿ ನಾನು. ಇನ್ನು ಮುಂದೆಯಿಂದ ಆ ಗೂಡು ನಿಂದೇನೆ ಕಣೋ.
ಮಾರನೇ ದಿವಸ ಬೆಳಗ್ಗೆ ಇಬ್ರು ಎದ್ದಾದ್ಮೇಲೆ ದಪ್ಪ ಪಪಾಯ ಮುನ್ಮುನ್ ಗುಬ್ಬಚ್ಚಿ ಹತ್ರ ಒಂದೊಳ್ಳೆ ಡಾಕ್ಟರ್ನ ಕರ್ಕೊಂಬರಕ್ಕೆ ಹೇಳುತ್ತೆ, ಮಿಟ್ಟು ಗಿಳಿಗೆ ಟ್ರೀಟ್ಮೆಂಟ್ ಕೊಡೋದಿಕ್ಕೋಸ್ಕರ.
ಮಿಟ್ಟು, ನೋಡು, ನಿಂಗೊಬ್ರು ಒಳ್ಳೆ ಡಾಕ್ಟರ್ನ ಹುಡ್ಕೊಂಡು ತಂದಿದ್ದೀನಿ ನಾನು. ನಿನ್ನ ಟ್ರೀಟ್ಮೆಂಟು ಅವ್ರ ಹತ್ರನೇ ಮಾಡಿಸೋಣ, ಮತ್ತೆ ನೀನು ಮಾತಾಡ್ಬೋದು.
ಆಮೇಲೆ ಮಿಟ್ಟು ಗಿಳಿ ಮುನ್ಮುನ್ ಗುಬ್ಬಚ್ಚಿ ಜೊತೆ ಹೋಗತ್ತೆ. ಇಬ್ರು ಡಾಕ್ಟರ್ ಹತ್ರ ಹೋದ್ಮೇಲೆ ಮುನ್ಮುನ್ ಗುಬ್ಬಚ್ಚಿ ನಡೆದಿರೋ ಎಲ್ಲದನ್ನೂ ಹೇಳುತ್ತೆ. ಡಾಕ್ಟರ್, ಇದು ನನ್ ಸ್ನೇಹಿತ, ಇವನಿಗೆ ಐದ್ ತಿಂಗಳಾಗಿದೆ, ಆದ್ರೆ ಇವನಿಗೆ ಮಾತಾಡಕ್ಕಾಗಲ್ಲ. ಇವನ್ ಹೇಗಾದ್ರೂ ಮಾತಾಡೋ ತರ ನೀವ್ ಮಾಡ್ಬೇಕು. ಅದು ಎಂತ ಟ್ರೀಟ್ಮೆಂಟ್ ಆಗಿದ್ರು ನಾವ್ ಅದಕ್ಕೆ ಸಿದ್ಧರಾಗಿದ್ದೀವಿ, ಆದ್ರೆ ಇದು ಮಾತಾಡ್ಬೇಕು ಅಷ್ಟೇ.
ನೀವು ಟೆನ್ಷನ್ ತಕೊಳ್ಬಿಡಿ, ಇದಕ್ಕೆ ಚಿಕ್ಕ ಟ್ರೀಟ್ಮೆಂಟ್ ಸಾಕು. ನಾನಿದ್ರ ಆಪರೇಷನ್ ಮಾಡ್ತೀನಿ, ಮತ್ತು ನೀವು ಇವ್ರ ಬಾಯಿಗೆ ಸ್ವಲ್ಪ ಎಕ್ಸಸೈಸ್ ಕೊಡಬೇಕು.
ನೀವ್ ಇವನಿಗೆ ಆಪರೇಷನ್ ಮಾಡ್ಬಿಡಿ ಸಾಕು, ಎಕ್ಸಸೈಸ್ ಎಲ್ಲ ನಾನೇ ಮಾಡಿಸ್ತೀನಿ. ನೀವು ಏನ್ ಹೇಳ್ತೀರೋ ನಾವು ಹಾಗೆ ಮಾಡ್ತೀವಿ.
ಹಾಂ ಹಾಂ ನಾನು ಕೆಲವು ಔಷಧಿನ ಬರೆದು ಕೊಡ್ತೀನಿ, ಮತ್ತು ಎಕ್ಸಸೈಸ್ ಹೇಳ್ತೀನಿ. ನೀವು ಅವ್ರಿಗೆ ಅದನ್ನು ಮಾಡಿಸಿ, ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ತಗೊಂಡು ಬನ್ನಿ. ಆ ದಿನ ನಾವು ಆಪರೇಷನ್ ಮಾಡೋಣ.
ಆಮೇಲೆ ಅವರಿಬ್ರು ಪಪಾಯ ಚಿಕ್ಕಪ್ಪ ಹತ್ರ ಹೋಗ್ತಾರೆ. ದಪ್ಪ ಪಪಾಯ ಚಿಕ್ಕಪ್ಪ ಮಿಟ್ಟುಗೆ ಎಲ್ಲ ಔಷಧಿಗಳನ್ನ ಸರಿಯಾದ ಸಮಯಕ್ಕೆ ಕೊಡ್ತಾರೆ. ಆಮೇಲೆ ಎರಡು ದಿವಸಗಳು ಡಾಕ್ಟರ್ ಹೇಳಿದಾಗೆ ಅವರು ಮಾಡ್ತಾರೆ. ಎರಡು ದಿವಸ ಆದ್ಮೇಲೆ ಮುನ್ಮುನ್ ಗುಬ್ಬಚ್ಚಿ ಗಿಳಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗತ್ತೆ.
ಒಳ್ಳೇದಾಯ್ತು, ನೀವೆಲ್ಲ ಔಷಧಿ ಸರಿಯಾದ ಟೈಮಿಗೆ ಕೊಟ್ಟಿದ್ದೀರಾ. ಮಿಟ್ಟು ಈಗ ಒಳ್ಳೆ ರಿಕವರಿ ಮಾಡ್ಕೊಳ್ತಿದ್ದಾನೆ.
ಹೌದು ಡಾಕ್ಟರ್, ಒಂದ್ ದಿವಸನೂ ನಾವು ಔಷಧಿ ಕೊಡ್ದೇ ಇಲ್ಲ. ನೀವ್ ಹೇಳಿದಾಗೆ ನಾವೆಲ್ಲದನ್ನು ಮಾಡಿದ್ವಿ. ಡಾಕ್ಟರ್ ಮಿಟ್ಟುಗೆ ಆಪರೇಷನ್ ಮಾಡ್ಬಿಡ್ತಾರೆ. ಆಮೇಲೆ ಅವನು ಮಾತಾಡಕ್ಕೆ ಶುರು ಮಾಡ್ತಾನೆ. ಆಮೇಲೆ ಪಪಾಯ ಚಿಕ್ಕಪ್ಪ ಇದನ್ ನೋಡಿ ತುಂಬಾ ಖುಷಿ ಆಗ್ತಾರೆ. ಮಿಟ್ಟುವಿನ ಸಂತೋಷಕ್ಕೆ ಒಂದು ಲಿಮಿಟೇ ಇರ್ಲಿಲ್ಲ. ಮಿಟ್ಟು ಮೊದಲನೇದಾಗಿ ಒಂದೇ ಶಬ್ದನ ಹೇಳಿದ್ದು.
ಪಪೀತಾ ಅಂಕಲ್, ನೀವು ನನ್ನ ಬೆಸ್ಟ್ ಫ್ರೆಂಡ್. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮಿಂದಾಗಿ ನಾನಿವತ್ತು ಮಾತಾಡೋ ಹಾಗಾಯ್ತು.
ಮಗು ಮಿಟ್ಟು, ಇದು ನೀನು ಕಷ್ಟಪಟ್ಟಿದ್ರಿಂದ ಆದಿದ್ದು ಕಂದ. ನಿನ್ನ ಮನಸ್ಸಲ್ಲಿ ದೃಢ ನಿರ್ಧಾರ ಇಲ್ಲದೆ ಇದ್ದಿದ್ರೆ ಇದಾಗ್ತಿರ್ಲಿಲ್ಲ. ಶಬಾಷ್ ಮಗನೇ, ನೀನು ಗೆದ್ದುಬಿಟ್ಟೆ.
ಹಾ ಪಪೀತಾ ಅಂಕಲ್, ಆದ್ರೆ ನಾನೆಷ್ಟು ಕಷ್ಟಪಟ್ಟಿದ್ದೇನೋ ನೀವು ಅಷ್ಟೇ ಕಷ್ಟಪಟ್ಟಿದ್ದೀರ. ಅದೇ ಈ ಕಾಲದಲ್ಲಿ ಯಾರು ಯಾರಿಗೂ ಸಹಾಯ ಮಾಡಲ್ಲ. ಆದ್ರೆ ನೀವು ಮಾಡಿದ್ರಿ. ನೀವು ನಿಜವಾಗ್ಲೂ ಈ ಕಾಡಿನ ಹೀರೋ.
ದಪ್ಪ ಪಪಾಯ ಚಿಕ್ಕಪ್ಪಗೆ ತುಂಬಾನೇ ಅಳು ಬರುತ್ತೆ. ಆಮೇಲೆ ಅವರಿಬ್ರು ಒಬ್ರನ್ನೊಬ್ರು ಹಗ್ ಮಾಡ್ಕೋತಾರೆ. ಆಮೇಲೆ ಇಬ್ರು ಒಟ್ಟಿಗೆ ವಾಸ ಮಾಡ್ತಿದ್ರು. ಈ ಕಥೆಯಿಂದ ಕಲ್ತ್ಕೊಳ್ಳೋದೇನು ಅಂದ್ರೆ, ಹಣ, ರೂಪ, ರಂಗದಿಂದ ಫ್ರೆಂಡ್ಸ್ ಆಗಲ್ಲ. ಫ್ರೆಂಡ್ಸ್ ಯಾವತ್ತೂ ಮನಸ್ಸಿಂದ ಆಗೋದು. ಪಪಾಯ ಚಿಕ್ಕಪ್ಪ ಮತ್ತೆ ಮಿಟ್ಟುಗೆ ಒಬ್ರನ್ನೊಬ್ರು ಗೊತ್ತೂ ಇರ್ಲಿಲ್ಲ. ಆದ್ರೆ ಪಪಾಯ ಚಿಕ್ಕಪ್ಪ ಅವರ ಒಂದು ಸತ್ಯ, ಮಿಟ್ಟು ಜೊತೆ ಒಂದು ಲಾಯಲ್ ಆದ ಫ್ರೆಂಡ್ಶಿಪ್ ಉಂಟಾಯ್ತು.